ಅವ್ವ ಲವ ಕುಸ ಸುಮ ಉಮ ಎಲ್ಲರೂ ಚೆನ್ನಾಗಿದಾರವ? ಹ್ಞೂ ಚೆನ್ನಾಗಾರ ಕಣ್ಮಗ. ಅಪ್ಪ ಅಪ್ಪ ಚೆನ್ನಾಗಿದ್ದದ? ಓ ನಿಮ್ಮ ಅಪ್ಪ ಏನವ ರಾಜನಂಗೆ ಆರಾಮಾಗ ಅವನೇ, ಏನು ಏನು ಹೊಲ ಮನೆ ದಿಗ್ಲಿಲ್ಲ, ಇದ್ದಿದ್ದೊಂದು ಹಸನ ಅದನ್ನು ಮಾರಸ್ಬಿಟ್ಟ ನಂಗೆ ಆಯ್ಕಿಲಕತ್ ಮಾರಾಕು ಮಾರಾಕು ಅಂದ್ಬಿಟ್ಟು ಹಾಂ ಹೆಂಗಾರ ಮಾರ್ಕೊ ಹೋಗಿ ತಿರ್ಗೋಗಪ್ಪ ಅಂದೆ. ಈಗೇನು ಅಚ್ಚುಕಟ್ಟಾಗಿ ಉಣ್ಕತಾನೆ ತಿನ್ಕತಾನೆ, ಇಲ್ಲಿ ಟೀ ಕಾಫಿ ಸಸ್ಯರು ಮೂರು ಮೂರು ಸತಿ ಕಾಯಿಸ್ಕೊಡ್ತಾರೆ, ಸಾಕಾಕಿಲ್ಲ ಅವನಿಗೆ. ಹೋಟ್ಲು ತಕೋಯ್ತಾನೆ, ಕುಡಿತಾನೆ, ಬತ್ತಾನೆ, ತಿರ್ಗಾ ಇಲ್ಲೂ ಕಾಯಿಸ್ಕೊಂಡು ಕುಡಿತಾನೆ, ಒಟ್ಟಿಗೆ ಅಲ್ಲಿಂದ ತಿರ್ಕೊಂಡು ತಿರ್ಕೊಂಡು ಅವನೇ. ಈ ಕಾಲದಲ್ಲಿ ಹೇಳ್ಬೇಕು ಅವನೇ ಸಿಕ್ ಸುಕ್ಕುರ್ ಸಾಕ ನಾಲ್ಕು ಹೆಂಗಾರ ಇರ್ಲ ಹಾಕವ. ಅದೇ ಯಾಕೆ ನಾನು ಏನು ಮಾತಾಡಕ್ಕಿಲ್ಲ. ಏನು ಮಾರನೇ ಜಗಳಕ್ಕೆ ಬರ್ತಾನೆ ಕಣ್ಮಗ, ದೊಣ್ಣೆನೂ ಎತ್ಕೊಂಡು ಹೊಸವ ಮಾರಾಕ್ಸು ಅಂತಂದ. ನಾನು ಅಯ್ಯೋ ಮರೆಯ ಹೊಸ ಮರಾಕ್ಬಿಟ್ಟು ತಿರ್ಕೊಂಡು ನಿಂತ್ಕೊಂಡು ನೀನು ಸುಮ್ ಕೂತ್ಕೋ, ಒಳ್ಳೆ ದಡ್ಡನಾಗಾಡ್ಬಿಡ ನೀನು ಅಂತ ನಾನು ಹಂಗನ್ನ. ಹಂಗಂದಿದ್ಕೆ ದಡ್ಡ ಗಿಡ್ಡ ಅಂತೀಯಲ್ಲ ಏನು ಸದ್ರ ನೋಡ್ಕೊಂಡ ಸದ್ರ ನೋಡ್ಕೊಂಡು ನೋಡ್ಕೊಂಡು ಮಾತಾಡ್ತೀಯಲ್ಲ ನೀನು ಅಂದ್ಕೊಂಡು ಏನು ದೊಣ್ಣೆ ಹೊತ್ಕೊಂಡ್ ಬರ್ತಾ ಕೂತಾನೆ. ಹಾ ಸುಮ್ಮನು ಉಮನು ಇದಕ್ಕೆ ಮಾವ ಹಿಂಗೆ ಹಿಂಗೆ ಆಡ್ತಾ ಇದ್ದೀರಿ ಸುಮ್ಕಿರಿ ಮಾವ ಅಂದ್ಬಿಟ್ಟು ಆ ಸುಮ್ಮನಿರ್ಸಿದ್ರು. ಆಗ ಅವರೇ ಹೇಳಿದ್ರು ಮತ್ತೆ ಮಾ ಬುಡಿಯತ್ತಾಗೆ ಮಾವನ್ಗೂ ಆಯ್ಕೆಲ್ಲ ಸುಮ್ಮನೆ ಹತ್ತಿಂದ ತಿಂದ ಎಲ್ದಾಡಾಗ ಆಮೇಲೆ ಎಲ್ದಾಡ್ಬಿಟ್ಟು ಹೊಸ ಗಿಸ ಉಂಟೋರ್ಸ್ಬಿಟ್ಟು ಮಾವನ ಆಮೇಲೆ ಹೆಚ್ಚು ಕಮ್ಮಿ ಏನು ಮಾಡೋದು, ಹೆಂಗೋ ತಿರ್ಗಾಡ್ಕೊಂಡು ಆರಾಮಾಗಿ ಇರ್ಲಿ ಬುಡಿ ಅಂತ ಅಂದ್ರು. ನಾನು ನಿನ್ನೆ ಯಾಕೆ ಆಸೆ ಮಾಡ್ತಿದ್ನವ, ಹೆಂಗೋ ಹಾಲು ಪಾಲ್ಗೆ ಆಯ್ತದೆ, ಈಗ ಹಾಲು ಕೊಂಡೋಗ್ಬೇಕು ಅಂದ್ರೆ ಎಷ್ಟಾಗದು ಪ್ಯಾಕೆಟ್ನಾಲು, ಇದನ್ನ ಆರಸ ಚೆನ್ನಾಗಿತ್ತು ಹೊಸ ಹೆಂಗೋ ಹಾಲ್ಗಿಲ್ಲ ಮನೆಗೆ ಡೈರಿಗೆ ಒಂದು ಎರಡು ಲೀಟ್ರ್ ಹಾಕೊಂಡು ಮನೆಗೆ ಒಂದು ಲೀಟ್ರ್ ಮಡಿಕತ್ತಿದ್ದು, ಮೊಸರು ಮಜ್ಜಿಗೆ ಅದು ಇದು ಅಂದ್ಕೊಂಡು ಅದನ್ನು ಮಾಡ್ಕೊತಿದ್ರು. ಹೆಂಗೋ ಮನೆಗೆ ಒಂದೊಂದು ಇಷ್ಟಿಷ್ಟು ಕಾತ್ರ ಬೆಣ್ಣೆನೂ ಮಾಡ್ಕೊಳ್ಳೋರು, ಮಜ್ಜಿಗೆ ಗಿಜ್ಜಿಗೆ ಕಡ್ದಾಗ ಬೆಣ್ಣೆನೂ ಬರೋದು ಒಂದು ಆರಾರು ಸೇರು ಆರಾರ್ಧ ಸೇರು ಮಾಡ್ಕೊಳ್ಳೋರು. ಹೆಂಗೋ ಡಿಗ್ರಿ ಚೆನ್ನಾಗಿ ಬರ್ತಿತ್ತು, ಒಂದು ದಿವಸ ಡೈರಿಲಿ ವಾಪಸ್ ಕಳಿಸ್ತಿದ್ದೇ ಇಲ್ಲ, ಚೆನ್ನಾಗದೆ ಹಾಲು ಅನ್ಕೊಂಡು ತಗೋತಿದ್ರು. ಹೆಂಗೋ ದುಡ್ಡು ಕಾಸು ಸುಮಾರಾಗಿ ಅಕ್ಕೆ ಅಕ್ಕೆ ಅಂತ ಸಣ್ಣ ಪುಟ್ಟದ ಬಂದಕ್ಕಾಗೋದು. ಆಗ್ನೇ ಹೊಲ್ದಲ್ಲ ನನ್ನೇ ಕಾಯ್ತಾನೆ, ನನ್ನೇ ಜೀವ ತೆಗಿತಾನೆ ಅತ್ತೆಯ. ಅಯ್ಯೋ ಬೇಡ ಎಷ್ಟು ಮಾಡೋದು ಅಷ್ಟೇ ಅಂದ್ಬಿಟ್ಟು ತಗೆ ಮಾರ್ಸಿಸ್ಬಿಟ್ಟೆ. ಮಾರ್ಸಿಸ್ಬಿಟ್ಟು ಅದೇ ದುಡ್ಡಿಗೆ ಒಂದು ಐದು ಸಾವಿರ ರೂಪಾಯಿ ದುಡ್ಡು ಕೊಟ್ಟ ನನಗೆ. ಖಾರ ದುಡಿ ಸಾಮಾನು ಮನೆ ಖಾರ ದುಡಿ ತಿರೋಗ್ಬಿಟ್ಟಿತ್ತು ಕಣ್ಮಗ. ಎರಡು ವರ್ಷಕ್ಕೆ ಆಗಷ್ಟು ಖಾರ ದುಡಿ ಮಾಡಿಸ್ದೆ, ಹೊಸಿ ಸಾಮಾನು ಗಿಮಾನು ಅದು ಇದು ಅಂದ್ಬಿಟ್ಟು ತಂದು ಮನೆಗೆ ಮುಳುಗ್ದೆ. ಈಗ ಹೆಂಗೋ ಆತಗೆ ತಿರ್ಕೊಂಡು ನಿಂತಾನೆ ಕಣವ ನಿಮ್ಮಪ್ಪ, ನಿಂತ್ಕೊಳ್ಳಾಕು ಹಂಗು ಮಾಡಕ್ಕೆ ಕೆಲಸ ಇಲ್ವಲ್ಲ, ಇನ್ನೇನು ಬಾ ಹೋಗ್ಬಿಟ್ಟಾರ ಬರೋದ ಅಂದೆ. ಬತ್ತೀನಿ ಹೋಗು, ಹೋಗ್ಬಿಟ್ಟು ಬರೋಗೋದೇನು ವಿಚಾರಿಸ್ಕೊಂಡು ಗೋವಿಂದಂದು ಏನು ಕತೆ ಕೇಳ್ಕೊ ಬರೋಗು. ಆಲೇ ಒಂದು ತಿಂಗಳಾಯ್ತು, ಇವನು ಹೋಗಿದ್ದಾನ ಹೆಂಗೋ ಕಣೆ, ಫೋನ್ ಮಾಡಿದೆ ಹೋಗಿದ್ಲ ಮಗ ಅಂತ ಕೇಳಿದೆ, ಇಲ್ಲಕ್ಕಂತ ಹೋಗಿಲ್ಲ ನಾನು ಅಂತ ಅಂದ. ಹಿಂಗಾದ್ರೆ ಹೆಂಗೆ ಅದು ಒಂದು ಮಗ ಅದೇ ಸುಮ್ಮನೆ ಬುಟ್ಟಾಕಂತ ಮಾತಾಯ್ದು ಹೋಗಿ ಹೇಳ್ಬಿಟ್ಟು ಗೋವಿಂದನ್ ಕೊಟ್ಟು ಮಾತಾಡ್ಕೊಂಡು ಬರೋಗು ಅಂದ್ಬಿಟ್ಟು ಹಂಗೆ ಕಳ್ಸಿದ್ರು. ಬನ್ನಿ ನೀವು ಅದಕ್ಕೆ ಇಲ್ಲ ನಾನು ಬರೋಕಿಲ್ಲ ಕಣ, ಓಟ್ ಬರೋಗು ಇನ್ನೊಂದ್ಸತಿ ಬೇಕಾ ನಾನು ಬರ್ತೀನಿ ಅಂತ ಅಂದ್ರು ಕಣೆ ಮಗ. ಇನ್ನೇನವ ಏನಾರ ಅತ್ತಿಂದ ಯಾರು ಬಂದಿದ್ರು ಫೋನು ಪಾನು ಇಲ್ಲ ನೀವು ಯಾರು ಹೋಗಿದ್ರು ಫೋನ್ ಗೀನ್ ಮಾಡಿದ್ರು ಏನು ಇಲ್ವಲ್ಲ ಸಮಾಚಾರ? ಫೋನ್ ಮಾಡಿದಾಗಲೂ ಏನು ಹೇಳಿಲ್ಲ ನೀನು. ಅದಕ್ಕೆ ಅದೇ ಹಾಕ್ಬೇಕು ಸೊಸೆ ಮುಂದ್ಗಡೆ ಏನು ಮಾತು ಚಂದ್ವಾ ಅನ್ಕೊಂಡು ನಾನು ಅವ್ರ ಮುಂದ್ಗಡೆ ನಾನು ಏನು ಮಾತಾಡಲಿಲ್ಲ ಮಗ, ಏನಂದ್ರೆ ಏನು ಮಾತಾಡಲಿಲ್ಲ, ಸುಮ್ಮನೆ ಅದಕ್ಕೆ ಬಂದೆ ಕಾಣ್ದೋದಳಗೆ ಓಡ್ ಬರ್ತೀನಿ ಅಂದ್ಬಿಟ್ಟು ಏನಂದ್ರೆ ಫೋನ್ ಗೀನ್ ಮಾಡಿದ್ರಾ?
ಮಾಡಿಲ್ಲ ಕಣವ, ಮಾಡಿಲ್ಲ. ಅಲ್ಲ ಕಣವ, ಇವಳು ಗೊತ್ತಾಗ್ತಿಲ್ವವ? ಹಾ, ಅವ್ವ ಲತಾ ಹಂಗೆ ಇತ್ತಿಲ್ಲ ಕಣವ. ಇವಳು ಯಾವಾಗ ಬರೋಕಲ್ಲ ನಮ್ಮ ಮನೆಗೆ ಆಗ್ಲಿ ನಮ್ಮ ಮನೆ ಹಾಳು ಮಾಡಿದ್ಲು. ಲತಾ ಚೆನ್ನಾಗಿ ಇತ್ತಿಲ್ವ ಮೊದ್ಲೆಲ್ಲ? ಇಕ್ಳು ಮಕ್ಳು ಅಂತ ನೋಡ್ಕೊತಿತ್ತಿಲ್ವಾ? ಏನ್ ಮಾಡಿ ಅದಕ್ಕೆ ನಾನು ಅಂದೆ ಅವ್ನಿಗೆ ಗೋವಿಂದನ್ಗೆ, ಮಗ ಹಂಗೆ ಆಟ ಮಾಡಿದ್ರೆ ಆದದ ಹೋಲ ಹೋಗ್ಬಿಟ್ಟು ಮಗಿನ ನೋಡ್ಕೊಂಡು ಅವಳಿಗೂ ನೋಡ್ಕೊಂಡ್ ಬರಲ್ಲ ಅಂದ್ರೆ ನಾನು ಸತ್ರು ನಾನು ಅವಳನ್ನ ಇನ್ನು ಎರ್ತಿ ಅಂತ ಒಪ್ಕೊಳಕಿಲ್ಲ. ನನ್ನ ಮಗಳನ್ನ ಹೋಗಿ ಬಾವಿ ಬೀಳಂಗ್ ಮಾಡಿದ್ಲು, ಅವಳನ್ನ ಎರ್ತಿ ಅಂತ ಒಪ್ಕೋಬೇಕಾ? ಆಯ್ಕಿಲ್ಲ ನಾನು ಅಂತ ಆಯ್ ಕರ್ಕೊಂಡು ಬರಕಿಲ್ಲ, ನಾನು ನೋಡಕ್ಕೂ ಹೋಯ್ಕಿಲ್ಲ. ನಾವೇನು ಮಗಿಗೆ ಮೋಸ ಮಾಡಿಲ್ಲ. ಆ ಮನೆ ಅವಳ ಹೆಸರಲ್ಲಿದೆ, ಅದು ಮಡಿಕೊಳ್ಳಿ ಬೇಕಾರೆ. ಈಗ ಮಾರಿದ್ರು ಹದಿನೈದು ಇಪ್ಪತ್ತು ಲಕ್ಷ ದುಡ್ಡು ದುಡ್ಡು ಮಾರಾಟ ಮಾಡ್ತೀನಿ ತಗೋತಾರೆ. ಬೇಕಾ ಮಾರ್ಬಿಟ್ಟು ಬೇಕಾದ್ರೆ ಅವ್ರ ಅಪ್ಪನ ಮನೆಗೆ ಹೋಗಿ ಸೇರ್ಕೊಳ್ಳಿ. ಅವಳ ಹೆಸರಿಗೆ ಮಾಡಿಲ್ವ ಮನೆಯ? ಇನ್ನೇನು ನಾನು ಇನ್ನೇನು ಸಂಪಾದನೆ ಮಾಡಿದನ್ ಕೊಡಕ್ಕೆ? ಆ ಮಗಿಗೆ ನನ್ನೇನೇನು ಮಾಡಿಲ್ಲ, ಅದೇ ಮಡಿಕೊಳ್ಳಿ ಅಂದ್ಬಿಟ್ಟು ಹಂಗಂದ ಕಣವ. ನಾವು ಇನ್ನೇನು ಹೇಳಂಗಿದ್ದವ? ಅದಕ್ಕೆ ಸುಮ್ಮನೆ ಆಗಿವ್ನಿ. ಅವಳು ಹೆಸರೇ ತೆಗೆ ಬಿಡಕ್ಕಿಲ್ಲ, ಬೈತಾನೆ. ಏನು ತಲೆ ತಿಂದಿರಿ ನೀವು? ನನ್ನ ನೆಮ್ಮದಿಗಿರ ಬಿಡಕ್ಕಿಲ್ಲ, ನೆಮ್ಮದಿ ಹಾಳು ಮಾಡ್ತೀವಿ ಹೆಂಗೆ ಹಿಂಗೆ ಅನ್ಕೊಂಡು ಏನು ಹೊಸಿ ಗಿಂಜರಕ್ಕಿಲ್ಲ. ಅದಕ್ಕೆ ಯಾರು ಮನೇಲಿ ಮಾತಾಡೋದೇ ಬೇಡ ಅನ್ಕೊಂಡು ಸುಮ್ಮನೆ ಆಗಿವಿ. ನೋಡೋದ ಹೊಸ ದಿವಸ ಕಳೀಲಿ. ಅವ್ರ ಒಟ್ಟಿಗೆ ಯಾರು ಬಂದಿಲ್ಲ, ಅವ್ರ ಅಪ್ಪ ಗಿಪ್ಪ ಯಾರು ಬಂದಿಲ್ಲ ಒಟ್ಟಿಗೆ ಅಪ್ಪ ಏನೋ ಸುದ್ದಿನೇ ಇಲ್ಲ. ಸುಮ್ಮನೆ ಅವ್ರ ಪಾಡ್ಗೆ ಅವ್ರವ್ರೆ, ನಮ್ಮ ಪಾಡ್ಗೆ ನಾವಿವಿ ಅಷ್ಟೇ. ಯಶೋದಿ ಬಂದವಳಲ್ಲ, ಯಾವಾಗ ಬಂದು? ವಾತಾರ್ ಬಂದವಳೆ ಕಣವೆ. ಎಲ್ಲಿ ನೋಡ್ದೆ? ಆತಿನ ಬಸ್ ಸ್ಟ್ಯಾಂಡ್ ಬರ್ತಿದ್ರು ಮಗ. ಹಾಗೆ ಇವಳು ತಿಂದು ಹೋಯ್ತಿದ್ಲು. ಏನು ಬರೋ ಅನ್ಕೊಂಡು ಏನು ಆ ಮಟ್ಟಿಗೆ ಹೋಯ್ತಿದ್ಲು ತಾಯಿ. ಆಗ ನಾನು ಇವಳೇನು ಯಶೋದೆ ಕಾಣ್ತಾಳಲ್ಲ ಅಂದ್ಬಿಟ್ಟು ಅವಳೇ ನೋಡಿದೆ, ಕೂಗ್ದೆ ಯಶೋದಿ ಅನ್ಕೊಂಡು. ಆಗ ಬಂದು ನಿಲ್ಸ್ಬಿಟ್ಟು, ಅತ್ತೆ ಯಾವಾಗ ಬಂದ್ರಿ, ಇವಾಗ ಬಂದ್ರೆ ಅಂತ ಅಂದ್ಲು. ಎಲ್ಲಿ ಹೋಯ್ತಾ ಇದೆಯಾ ಅದಕ್ಕೆ? ಅದೇನೋ ಕೇರ್ನಗರದಲ್ಲಿ ಒಂದು ಕೆಲಸ ಅದೇ, ಸಂಘದ ಕೆಲಸ, ಅಲ್ಲಿ ಹೋಯ್ತಾವನಿ ಕಣತೆ, ಬರ್ತೀನಿ ವಾಪಸ್ ಇಲ್ಲಿಗೆ ಅಂತ ಅಂದ್ಲು ಕಣೆ ಮಗ. ಏನೋ ಕೂಟ್ರು ಪಾಟ್ರ ಜೋರಾಗಿ ಓಡಿಸ್ತಾವಳಲ್ಲ. ಹ್ಞೂ, ಅದು ಚೆನ್ನಾಗಿ ಓಡ್ಸಾಕಿಲ್ಲ ಕಣ, ಚೆನ್ನಾಗಿ ಓಡಿಸ್ತಾಳೆ. ಚೆನ್ನಾಗಿ ಓಡಿಸ್ತಾಳೆ ಕಲ್ತ್ಕೊಂಡವಳೆ. ಡಬಲ್ ಓಡಿಸ್ತಾಳೆ. ನನ್ನ ಅಲ್ಲಿ ತಾಡ ತಕ ಅವಳೆ ಕರ್ಕೊಂಡ್ ಬಂದ್ಬಿಟ್ಟು ಹೋಗಿದ್ದು. ಒಳ್ಳೆ ಚೆನ್ನಾಗಿ ಓಡಿಸ್ತಾಳೆ ಕಣವ ಮಾತ್ರ. ಸುಮ್ಮನೆ ಹೇಳೋದಲ್ಲ, ಹೆಂಗ್ ಕಲ್ತ್ಕೊಂಡವಳು ನೋಡಿ ಈ ವಯಸ್ಸಲ್ಲಿ. ಅಯ್ಯಯ್ಯೋ, ನೇ ಮಾಡು ಬಂಗ್ವ ಕಲ್ತು ಬಿಟ್ಟವಳೆ ಕಣ. ಅಲ್ಲ ಕಣೆ, ನಾನು ಒಂದು ಹೇಳ್ತೀನಿ ಮಗ, ಅದೇ ಕೆಲಸ ನೀನೇನಾರ ಕೂಟ್ರು ಪಾಟ್ರು ಓಡಿಸ್ಬಿಟ್ಟಿದ್ರೆ ಗಂಡನ್ ಬಿಟ್ಬಿಟ್ಟು ಅವಳು ನಿಮ್ಮ ಅವ್ರು ನಿಮ್ಮ ಅತ್ತೆ ಒಪ್ಕೊಬಿಡ್ತಿದ್ಲು. ಅದು ಹೆಂಗ್ ಮತ್ತೆ? ಅಯ್ಯೋ, ತಲೆ ತಗ್ಗಿಸ್ಕೊಂಡು ಹೆಣ್ಮಕ್ಳು ನಮ್ಮ ಯಶೋದಿ ಹೆಂಗ್ ಓಡಾಡ್ಬೇಕು, ನಮ್ಮ ಯಶೋದಿ ಹೆಂಗ್ ಇರ್ಬೇಕು ಅಂತ ಹೇಳ್ಕೊತಿದ್ಲಲ್ಲ. ಮತ್ತೆ ಈಗ ಹೆಂಗಿದಳು ಮಗಳು? ಅದೇ ಕೂಡ್ ತಕೊಂಡ್ ಬರೋ ಬರೋ ಅಂತ ಬಿಟ್ಕೊ ಹೋದಳು. ಹೇಳಕ್ಕಾಯ್ತು ಮಗಳಿಗೆ? ಅವಳು ಮಾತ್ರ ಚಂದ, ಏನ್ ಮಿಕ್ನಾರ್ದವ್ರು ಚಂದಿಲ್ಲ ಅಲ್ವಾ? ಅಯ್ಯೋ, ಹೆಂಗೋ ಬಿಡವ, ಚೆನ್ನಾಗಿರ್ಲಂತೆ. ಏನು ಹೊಸಿ ಹೊಟ್ಟೆ ಉರ್ಸದವ ಅವನು ಜಯಣ್ಣ, ಹೊಸಿ ಹೊಟ್ಟೆ ಉರ್ಸಿದಾನ ಹೆಂಗೋ. ಈಗ್ಲಾರು ನಿಮ್ದೇಗ ಅವಳೆ, ಹೆಂಗೋ ಚೆನ್ನಾಗಿರ್ಲಿ ಸುಮ್ಕಿರು. ಅಲ್ಲ ಕಣ್ಣೆ, ನಿಮ್ಗೆ ಮಾಡೋ ಕೆಲಸ ಇಲ್ವ? ಹತ್ತು ಲಕ್ಷ ದುಡ್ಡು ಕೊಟ್ರಂತಲ್ಲ ನೀವು, ಅದೇ ಕೊಡಕ್ ಹೋಗಿದ್ರಿ ನೀವು ದುಡ್ಡು ಅವಳಿಗೆ? ಹತ್ತು ಲಕ್ಷ ಕೊಡ್ಬೇಕಾಗಿತ್ತ? ಮತ್ತೆ ನಿಮ್ಮ ಗಂಡಂಗೂ ಕೊಡೋರು ಹತ್ತು ಲಕ್ಷ ದುಡ್ಡ? ಹಾಂ, ಅವ್ರೂ ಬಂದಿದ್ದಲ್ಲ ಕುಣ್ಕೊಂಡು ಏನೋ ಬಿಸ್ನೆಸ್ ಮಾಡಬೇಕು ಅಂದ್ಬಿಟ್ಟು ದುಡ್ಡು ಕೊಡಿ ಅನ್ಕೊ ಬಂದಿದ್ದಲ್ಲ, ಎಮ್ಮೆ ಕೊಡಬೇಕು ಅಂತ ಅದ್ರ ಬದಲು ದುಡ್ಡೇ ಕೊಡಿ ಅನ್ಕೊಂಡು ಅವ್ರು ಅಂತಾವು ಒಂದು ಹತ್ತು ಲಕ್ಷವೋ ಐದು ಲಕ್ಷ ದುಡ್ಡು ಇಸ್ಕೊಂಡು ಬ್ಯಾಂಕಿಂಗ್ ಹಾಕೊಳಕಾಯ್ತಿತ್ತು ನಿನ್ ಗಂಡ. ಮಗಳಿಗೆ ಮಾತ್ರ ಹತ್ತು ಲಕ್ಷ ಕೊಟ್ಬಿಟ್ಟಾರಲ್ಲ, ನೀವೇನು ಕತ್ತೆ ಮೇಸ್ರನೇ ಹೋಗಿ ಯಾವ್ದಕ್ಕೂ ಉಪಯೋಗ ಇಲ್ಲ ಕತ್ತೆ. ಅದ್ರಲ್ಲಿ ಕೂಟ್ರು ಪಾಟ್ರು ತಗೊಂಡು ಅವ್ರು ಸೋಕಿ ಮಾಡ್ಲಿ, ಆ ಬೇಕಾದಂಗೆ ಚೂಡಿದಾರ ಅಲ್ಲಿ ಹಂಗೆ ಹಿಂಗೆ ಇಕ್ಕೊಂಡು ನೀನು ಮುತ್ಕೆ ಕುತ್ಕೋ, ಮೂಲೆಯಲ್ಲಿ ಮುದ್ರಕೊಂಡು ಸುಮ್ಕಿರು. ನೀನೇ ಕೊಟ್ಟೆವ್ರಿ ಮಾಡಿ ಹೆಂಗ ಓಡಿಸ್ಕೊಂಡು ಚೆನ್ನಾಗಿರ್ಲಿ ಸುಮ್ಕಿರು. ಏನು ಆಡ್ಸ್ಕೊಂಡು ಬಡ್ಸ್ಕೊಂಡು ಅವನ ಕೈಲಿ ಇಪ್ಪತ್ತೈದು ವರ್ಷ ಮೂವತ್ತು ವರ್ಷದಿಂದನೂ ಹೊಸಿ ಒನ್ ಸತ್ತಿದ್ದಾಳೆ. ಹೊಡ್ದಾಡ್ಕೊಂಡು ಬಡ್ದಾಡ್ಕೊಂಡು ಈಗ ಹೆಂಗ ಒಂಚೂರು ತಿಳುವಳಿಕೆ ಬಂದೊಳಗೆ ಈಗೆಲ್ಲ ಗೊತ್ತೊಳಗೆ ಕೂಟ್ರು ಪಟ್ರನ ಓಡ್ಸೋದು ಕಲ್ತ್ಕೊಂಡು ಈಗ ಈ ಸಂಘ ಗಿಂಗಕ್ಕೆ ಇವಳನ್ನೇ ಅದೇನೇನೋ ಮಾಡಿದಾರಂತೆ ಕಣವ. ಚೆನ್ನಾಗಿ ಅವಳೆ ಹೆಂಗೋ ಚೆನ್ನಾಗಿರ್ಲಿ ಸುಮ್ಕಿರವತ್ತಾಗೆ. ಇರಕ್ಕಿಲ್ವಾ? ಇರ್ತಾಳೆ ಕಣವ. ಅಪ್ಪನ ಮನೆ ದುಡ್ಡು ಹೊಡ್ಕೊಂಡು ನಿಮ್ಮ ಪೆದ ಮುಂಡೆ ನಿಮ್ಗೆ ಎಷ್ಟು ಹೇಳಿದ್ರು ಅಷ್ಟೇ ಕಣ ನಿನ್ಗೆ. ಆ ನಿನ್ ಗಂಡನ್ಗೆ ಕೊಡೋಳ ಒಂದು ಹತ್ತು ಲಕ್ಷ ಇಸ್ಕೊಳ್ಳೋಣ. ಕತ್ತರ್ಸಾಕ್ತೀನಿ ಕತ್ತರ್ಸಾಕ್ತೀನಿ ಅಂತಾನೆ ಮಾತೆ ತೋರ್ಸಾಕು, ಕತ್ತರಿಸ್ತಾನೆ ನಿನ್ ಗಂಡ. ಒಂದು ಬಾಳೆ ದಿಣ್ಣು ಕತ್ತರಿಸಿದ್ ನೋಡಿ ನಮ್ಮ ಮದುವೆ ತಾವಿಂದನೂ ಮಾಡಿ ಬಂಗ್ವಾ ಎಲ್ಲಾರಯ್ಯ ಮಾ ಹಂಗಂತಿದ್ದಲ್ಲ ನಿನ್ ಗಂಡ ಮತ್ತೆ ಹಂಗಂತಿತ್ತಲ್ನೇ ಹೋಟ್ಲು ಗಿಟ್ಲು ಮಡಿಕೊಂಡು ಒಂದು ಟೀ ಅಂಗಡಿ ಏನಾರು ಮಡಿಕತ್ತೀನಿ ಅಂತ. ಬೇಡ, ಅವಳಿಗೆ ಹತ್ತು ಲಕ್ಷ ಕೊಟ್ಟಾಳೆ ಅಲ್ವಾ ಮತ್ತೆ ನಿಮ್ಮ ನಿನ್ ಗಂಡನ್ಗೆ ಕೊಡೋಳ ಕೊಡೋಳ ಒಂದು ಎರಡು ಲಕ್ಷ ಏನಾದ್ರು ಮಾಡಿ ಅಂತ ಮಾಡ್ತಿತ್ತಿಲ್ವಾ? ಎಷ್ಟು ದಿವ್ಸ ಕಂಟಕ್ ಸೊಸೆನೂ ಅಲ್ಲಿ ಮಕ್ಕಳನ್ನೂ ಕೈ ಚಾಚ್ಕೊಂಡು ಕುತ್ಕೊಂಡಿದ್ದೆ ನೀನು ದಡ್ಡಿ ಹೆಂಗ್ ಕಟ್ತೀಯಲ್ಲ? ಹಾಂ, ಅವಳೆಲ್ಲ ಬಡ್ಡಿ ದುಡ್ಡ ಸಾಮಾನು ತಂದು ಅಡುತ್ತಾಳೆ. ತಿನ್ಕೊಂಡ್ ತಿನ್ಕೊಂಡ್ ಕುತ್ಕೊಂಡ್ರೆ ಕೊನೆ ಗಂಟೆ ಕೊನೆಗಾಲಕ್ಕೆ ಏನು ಮಾಡಿರಿ ನೀವು? ನಿಮ್ದು ತಮ್ದು ಅಂತ ಒಂದಿಷ್ಟು ಕಾಸು ಎತ್ ಮಡಿಕೊಂಡ್ರೆ ಕಣವ. ಇವತ್ತು ನಿಮ್ಮ ಅಪ್ಪ ತಾವು ನಿಮ್ಮ ದೊಡ್ಡಪ್ಪ ಕೊಟ್ಟು ದುಡ್ಡಿಲ್ಲ ಅಂದಿದ್ರೆ ಹತ್ತು ಪೈಸೆ ಬೆಲೆ ಇರ್ತಿತ್ತಿಲ್ಲ ಗೊತ್ತಾ? ಕಂಡಿದೀಯಾ? ಹಂಗೆ ಆದಷ್ಟ ದುಡ್ಡು ಕಾಸು ಜೋಡಿಸ್ಕೊಂಡು ಬಡ್ಡಿ ಬಾನ್ವಸ್ಕೋ ಏನಾದ್ರು ಕೊಟ್ಕೊಂಡು ಹೆಂಗೋ ಬಂಗಾರ ಬಿಟ್ಟು ಒಳ್ಳೆ ಚೆನ್ನಾಗಿ ಕಲ್ತಿದ್ರಿ ಬುಡ್ನೆ ಬುದ್ಧಿಯ. ಅವ್ರು ಕೇಳಿ ಕೇಳ್ದಾರಿರ್ಲಿ ಸುಮ್ಕಿರವ. ಏನು ನಮ್ಮ ಅತ್ತೆ ನಾವು ಸಂಪಾದನೆ ಮಾಡ್ಕೊಟ್ಟಿದ್ದವ ಕೊಡ್ನೇಬೇಕು ಅಂತ ಜಬರ್ದಸ್ತ್ ಮಾಡಿ ಕೇಳಕ್ಕೆ. ಅಯ್ಯೋ ಬಿಡು, ಈಗ ಅತ್ತೆ ತ ನಿನ್ನೇನು ಮಾಡೋದು, ಬಡ್ಡಿ ದುಡ್ಡಲ್ಲಿ ಎಲ್ಲವ ನಮಗೆ ತಂದಾಕ್ತಿರೋದು ಏನೋ. ನಾವೇ ಹೇಳಿದ್ದಕ್ಕೆ ಸುಮ್ಕಿರು, ಯಸೋದಿ ಕಾಸು ಕೊಡಿ ಅಂತ. ಹಂಗನ್ನೋದನ್ನ ಕಾಯ್ತಿದ್ಲೇನೋ ನಿಮಗೆ ಬುದ್ಧಿ ಇಲ್ಲ ಕಣ ಹಾಕು ಅಲ್ಲ ಕಣೆ. ನಿನ್ಗೆ ಎರಡು ಗಂಡು ಮಕ್ಳವೆ, ಅವಕ್ಕೆ ಹಂಗೆ ಕೂಡಾಕಿ ಇವತ್ತು ಆರು ತಾಸು ಮೂರು ತಾಸು ಕೂಡಾಕೊಡ್ತಾನೆ, ನಾಳೆ ದಿವಸಕ್ಕೆ ಹೆಚ್ಚು ಜೀವನ ಮಾಡೋಕ್ಕಾಗೋದು? ಆ ನೀನು ಏನು ಸಂಪಾದನೆ ಮಾಡಿ ನಿನ್ ಗಂಡ ಗುಡ್ಡೆ ಹಾಕಿದಾನೋ ನಿಮ್ಮ ಆ ಗುಡ್ಡೆ ಹಾಕಿದಾನೋ ಏನಿದದು ಅಂತ ಇವು ಇರೋದು ಬರೋದೆಲ್ಲ ಕಂಡೋಗಿ ತಿನ್ಸ್ಬಿಟ್ಟು ಆಮೇಲೆ ಬಾಯಿ ಬಡ್ಕೊಂಡು ಕುತ್ಕೊಳ್ಳಿವ್ರ ಹಾಕಿ. ನಮ್ಗೆ ಏನವ ನಾನು ಮಾತಾಡಿದ್ರೆ ನಿಂಗೆ ಇಷ್ಟ ಆಯ್ಕಿಲ್ಲ, ಸುಮ್ಮನಿರು. ವಾ ನಡಿ ಮನೆಗೆ ಹೋಗದೆ. ಆಯ್ತಾ, ಕಾಯಿ ಮಟನ್ ತೆಗ್ದಾಕ್ತಾ? ಹ್ಞೂ ಎಲ್ಲ ಆಯ್ತು ಕಣವೆ. ಎಲ್ಲ ಕಾಯಿ ಕಸಿ ಎಲ್ಲನೇ ಎತ್ತಾಕ್ತೆ, ಕೊಟ್ಟಿಗೆಗೂ ಹಾಕ್ತೆ. ಇವ ತಂಗನ್ ಗರಿ ಎಲ್ಲ ಬಿದ್ದೋಗಿದ್ವಲ್ಲ, ಕಾಯಿಗಿ ಎಲ್ಲ ಜೊತೆಯಲ್ಲಿ ಒಸಿ ಬಿದ್ದೋಗಿತ್ತಿಲ್ಲ ಎಲ್ಲ ಎತ್ತಿ ಕೊಟ್ಟಿಗೆ ಹಾಕ್ಬಿಟ್ಟು ತಂಗನ್ ಗರಿಗಳೆಲ್ಲ ಕತ್ತರಿಸಿ ಒಂದು ಸೈಡ್ಗೆ ಹಾಕೀನಿ. ಒಣಿ ಕಣ್ಮೇಲೆ ಬೇಕಾದ್ರೆ ಟ್ಯಾಕ್ಟ್ರ್ ತುಂಬ್ಕೊಂಡು ಹೋದ್ರೆ ನೀರೊಳಗಿರೋರಿಗೆ ಆಯ್ತದೆ ಅಂತ. ಸರಿ ಬಾ ಮತ್ತೆ ಹೋಗದ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.